ಏನ್ ಹೇಳ್ಬೇಕಂದ್ರೆ ಆ ಕುಳದಲ್ಲಿ ಕೀಳ ಹೋದ ಸಿನಿಮಾ ನನಗೆ ಆಗಲ್ಲ ಅಣ್ಣ ಎಲ್ಲ ಮಾತಾಡಕ್ಕೆ ಬರಲ್ಲ ಡೈರೆಕ್ಟ್ ಡೈಲಾಗ್ ಜೋಶ್ ಇಲ್ಲ ಒಂದು ಇದಿಲ್ಲ ಅಣ್ಣ ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ ನೀತಿ ಪ್ರತಿಯೊಬ್ರು ಜೀವನದಲ್ಲೂ ಇರುತ್ತೆ ನೀತಿ ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ ಪ್ರೀತಿ ಇದ್ರೆ ಯಾವುದೇ ಜಾತಿ ಮತ ಏನು ಬರೋದೇ ಇಲ್ಲ ಏನ್ ಇವಾಗ ನೋಡಿ ನಾವೆಲ್ಲ ಇವಾಗಲೂ ಅಷ್ಟೇ ಅಣ್ಣ ಆಲ್ಮೋಸ್ಟ್ ಎಲ್ಲಾ ಜಗಳ ನಡೆಯೋದೇ ನೋಡಿ ಜಾತಿ ಮತ ಜಾತಿ ಮತ ಜಾತಿ ಮತ ತುಂಬಾ ಅದರಿಂದ ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ತಿದೆ ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಕೇಳ ಒಂದು ಚಿಕ್ಕ ತುಂಬಾ ತುಂಬಾ ಆಗಿದೆ ಮ್ಯಾಟ್ರಿಗಳು ಬಟ್ ಒಂದು ಚಿಕ್ಕ ಜಲಕ್ಕೂ ಒಂದೇ ಒಂದು ಒಂದು ಹಳ್ಳಿಯಲ್ಲಿ ಒಂದು ಒಂದು ಹಳ್ಳಿಯಲ್ಲಿ ಒಂದು ಜನಾಂಗ ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂತ ಅಣ್ಣ ತುಂಬಾ ಜನ ತೋರಿಸಿದ್ದಾರೆ ತುಂಬಾ ಮಸ್ತಾಗಿ ಅಣ್ಣ ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ ಅಣ್ಣ ನೆಲದ ಮೇಲೆ ಇರುತ್ತೆ ಮಣ್ಣು ನೆಲದ ಮೇಲೆ ಇರುತ್ತೆ ಮಣ್ಣು ಈ ಪ್ರಬಂಧದಲ್ಲಿ ಜನನೇ ಜಾತಿ ಒಂದು ಗಂಡು ಇನ್ನೊಂದು ಹೆಣ್ಣು ಒಂದು ಗಣಜಾತಿ ಇನ್ನೊಂದು ನೆನ್ಜಾತಿ ಅಷ್ಟೇ ಬೇರೆ ಯಾವುದೂ ಇರಲ್ಲ ಹಣ ಪ್ರತಿಯೊಬ್ಬರು ಬಂದು ನೋಡ್ಬೇಕಾಗಿರುವಂತ ಸಿನಿಮಾ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ರು ಪ್ರೀತಿಯಿಂದ ನಾವೆಲ್ಲ ನಾವೇನ್ಕೊತೀವಿ ಏನಕ್ಕೆ ಈ ಜಾತಿ ಮತ ಬರುತ್ತೆ ಏನಕ್ಕೆ ಜಾತಿ ಮತ ಇನ್ನೂ ಸಿಂಪಲ್ ಆಗಿ ನೋಡಿ ಅಣ್ಣ ಊಟ ಇಲ್ಲ ಅಂದ್ರೆ ನಾವೆಲ್ಲ ಸದೋ ಅಣ್ಣ ಅಂತ ಊಟಕ್ಕೆ ಜಾತಿ ಮತ ಇಲ್ಲ ಅಣ್ಣ ನೀರಿಲ್ಲ ಅಂದ್ರೆ ನಾವೆಲ್ಲ ಅಣ್ಣ ಕುಡಿಯೋ ನೀರಿಗೆ ಜಾತಿ ಮತ ಇಲ್ಲ ಅಣ್ಣ ಬಟ್ ನಾವು ಸಾಯ್ತೀವಿ ಅಂತ ಗೊತ್ತಿದ್ರು ಜಾತಿ ಮತ ಅಂತ ಹೊಡೆದಾಡ್ಕೊಂಡು ಸಾಯ್ತಾ ಅಣ್ಣ ಅದನ್ನೆಲ್ಲ ಫಸ್ಟ್ ನಿಲ್ಲಿಸಬೇಕು ಅದೆಲ್ಲ ತುಂಬಾ ತಪ್ಪಣ ಅದರಿಂದ ತುಂಬಾ ಪ್ರಾಬ್ಲಮ್ಸ್ ಗಳಾಗ್ತದೆ ಅದೇ ಸಿನ್ಮಾ ವಿಷಯಕ್ಕೆ ಬಂದ್ರೆ ಒಂದ್ ನಿಮ್ಗೆ ಎಲ್ಲೂ ಬೋರ್ ಅನ್ಸಲ್ಲ ಏನಿಲ್ಲ ಪ್ರತಿಯೊಬ್ರು ಕ್ಯಾರೆಕ್ಟರ್ ಎಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ ಮಾಡಿದ್ದಾರೆ ಅಂದ್ರೆ ಹೆಸರೇಳಕ್ಕೆ ಕಷ್ಟ ಆಗುವ ಹೆಸರಾಳೆ ಒನ್ ಅವರ್ ಬೇಕೇನೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ ಎಲ್ಲ ಕ್ಯಾರೆಕ್ಟರ್ಗಳು ಗಳು ಎಲ್ಲ ಹೈಲೈಟ್ ಆಗಿ ಬಂದಿದೆ ಅದರಲ್ಲಿ ಎಕ್ಸ್ಪ್ರೆಶನ್ ನಮ್ಮ ಮನೆಲೂರು ಮನೋವರು ಹೀರೋ ಆಗಿ ಮಾಡಿರೋದು ಹೆಂಗ್ ತೋರಿಸ್ತಾ ಹೆಂಗ್ ಕಾಣಿಸ್ಕೊಂಡಿದ್ದಾರೆ ಹೆಂಗ್ ತೋರಿಸ್ಕೊಂಡಿದ್ದಾರೆ ನಂಬರ್ ಸ್ಟಾರ್ಟ್ ಆಗೋದು ಝೀರೋ ನಂಬರ್ ಸ್ಟಾರ್ಟ್ ಆಗೋದು ಝೀರೋ ಇವತ್ತು ಒಳ್ಳೆ ಸಿನಿಮಾಗೆ ನಮ್ಮ ಮನೆಲೂರು ಮನೋವರ್ ಆಗಿದ್ದಾರೆ ಹೀರೋ ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾಗೆ ಹೀರೋ ಆಗಿದ್ದಾರೆ ಅಣ್ಣ ಇನ್ನೊಂದು ಮಾತು ಬಿಡ್ತೀನಿ ಹಣ ಬಂದಲ್ಲಿ ಇರುತ್ತೆ ಗುಲ್ಕನ್ನು ಬಂದಲ್ಲಿ ಇರುತ್ತೆ ಗುಲ್ಕನ್ನು ಅವ್ರು ಮಾಡ್ತಿರೋ ಸಿನ್ಮಾದಲ್ಲೆಲ್ಲ ಟೆರರಾಗಿ ಕಾಣಿದವ್ರು ನಮ್ಮ ಅಣ್ಣ ಟ್ರಾಯಂಡ್ ಅಣ್ಣ ಎಂಥ ಏನಣ್ಣ ಅಣ್ಣ ಯಾರು ಮಾಡ್ತಿರೋ ಸಿನ್ಮಾಗಳೆಲ್ಲ ಅಣ್ಣ ಚಿಕ್ಕ ಮಕ್ಕಳೆಲ್ಲ ಯಾರಾದರೂ ಏನಾದ್ರು ಜಾಸ್ತಿ ಮಾತಾಡಿದರೆ ಯಾರೋ ನೀವು ಅಂತ ಚಿಕ್ಕ ಮಕ್ಕಳು ಕೇಳಿದ್ರೆ ನೋಡಲ್ಲ ನಮ್ಮ ಅಣ್ಣ ಇದ್ದಾರೆ ಅಂತ ತೋರಿಸ್ತೀನಿ ಫುಲ್ಲು ಭಯ ಪಡ್ಕೊಂಡು ಇಂಥ ಎಂಥ ಸೀನ್ಸ್ ಅಣ್ಣ ಅಯ್ಯೋ ಅಣ್ಣ ಗಾಬರಿ ಹಾಕ್ಬಿಡ್ತೀರಣ್ಣ ಅವ್ರು ಸಿನ್ ಗಣ ಇನ್ನೊಂದು ಮಾತಾಡ್ತೀನಿ ಅಣ್ಣ ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯಿ ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯಿ ಏನಣ್ಣ ಆ್ಯಕ್ಟಿಂಗ್ ಮಾಡಿದ್ದೀರಾ ಸೇನಣ್ಣ ಬಯ್ಯಿ ಇವರಿಬ್ರು ನೋಡಿ ನನ್ಗೆಲ್ಲ ಅಂತಾರೆ ಏನು ಇಷ್ಟ ಇಟ್ಟಿದ್ಯಾ ಏನು ಹಿಂಗೆ ಅಣ್ಣ ನಾನು ಇವ್ರ ಮುಂದೆ ನಿಂತ್ಕೊಂಡು ನಾನು ಭಯ ಪಡ್ತಿದ್ದೀನಿ ನಾನು ಅಯ್ಯೋ ಇದ್ರಲ್ಲೆಲ್ಲ ಹೆಂಗ್ ಕಾಣಿಸ್ತಾರ ಒಂದ್ ಸಿನಿಮಾದಲ್ಲಿ ಇಬ್ರು ಹೆಂಗ್ ಕಾಣಿಸ್ತಾರ ಅಣ್ಣ ಇನ್ನೊಂದು ಮೈನ್ ಮಾತು ಹೇಳ್ಬೇಕಂದ್ರೆ ಅಣ್ಣ ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು ಆಕ್ಸಿಡೆಂಟ್ ಆದ್ರೆ ಕಾರಿಗಾಗುತ್ತೆ ಡೆಂಟು ಕುಲದಲ್ಲಿ ಕೀಳ ಹೋಗೋ ಸಿನಿಮಾ ಸೂಪರ್ ಆಗಿದೆ ಕಂಟೆಂಟು ಆ ಕಂಟೆಂಟ್ ಸಿನಿಮಾಗಳೆಲ್ಲ ಹೇಳ್ತಾರೆ ಸಿನಿಮಾ ಬಂದ್ ಜನ ನೋಡಲ್ಲ ಜನ ನೋಡಲ್ಲ ಕಂಟೆಂಟ್ ಕೊಟ್ರೆ ಬಂದೇ ಬರ್ತಾರೆ சினிமா நோடி மாத்தன பரதிடுக்கொள்ளி குலத்தில் கீழே வோத சினிமா எந்த கண்டெண்ட் அந்த நாளிந்த நோடி எங்கோ ஆகும் இந்த அல்ல செகண்ட் ஷோ இந்த நோய் இவ்வளோ நோய் ஆல்ரெடி ஜன ஹெங்க் ஆகும் நோய் ஒே கண்டென்ட் இரோ சினிமா பிரதி ஒன்று சினிம நோடி எல்லாரும் மனசின் ஜாதி மத தைடி அஸேகேந்தேன் மாதா ಬೆಳಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಇರುತ್ತೆ ಕನಸು ನಮ್ದೆಲ್ಲರದ್ದು ಮನ್ಸೂರ್ದ್ರು ಮನ್ಸು ನಾವು ಯಾವುದು ಜಂತುಗಳಲ್ಲ ಯಾರು ಅಲ್ಲ ಮನುಷ್ಯರು ನಾವೆಲ್ಲರಿಗೂ ನಮಗೆ ಯೋಚನೆ ಮಾಡುವಂತ ಶಕ್ತಿ ಇದೆ ನಾವೆಲ್ಲ ಜಗಳ ಆಡಿದ್ರೆ ಜಾತಿ ಮತ ಬಂದ್ರೆ ಎಷ್ಟು ಈ ಪ್ರಾಬ್ಲಮ್ಸ್ ಆಗುತ್ತೆಲ್ಲ ಗೊತ್ತಿದೆ ಅದ್ರಲ್ಲಿ ಒಂದು ತುಣುಕ್ ತೋರಿಸಿದ್ದಾರೆ ಕೇಳೋದು ಕೇಳುವಂತ ಸಿನಿಮಾ ಪ್ರತಿಯೊಬ್ಬರು ಬಂದ್ಬಿಟ್ಟು ಥಿಯೇಟರ್ ನೋಡಿ ಜಯ ಕಣ್ಣು ಮತ್ತೆ ಜೈಹೀನ್ ಥ್ಯಾಂಕ್ ಯು ಸೋ ತಾನೆ ಕುಲದಲ್ಲಿ ಕೇಳೋದು ಅಂತ ಅಂದ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದ್ವಿ ಸೊ ಸಿನಿಮಾ ನಿಮಗೆಲ್ಲ ಟೈಟಲ್ ಎಲ್ಲ ಇದೆ ಕುಲದಲ್ಲಿ ಕೇಳಿ ಅಂತ ಅಂದ್ಬಿಟ್ಟು ನಾವೆಲ್ಲ ಅಂತೀವಿ ಎಲ್ಲ ನಾವು ಎಲ್ಲ ಮುಗಿದ ತಕ್ಷಣ ಫಸ್ಟ್ ಲಾಸ್ಟ್ ಸಾಂಗು ಇದೇ ಹಾಕ್ತಿವಿ ಪ್ರತಿಯೊಬ್ಬರು ಕುಣಿತೀವಿ ಯಾಕಂದ್ರೆ ಎಲ್ಲ ಒಂದೇ ಅಂತ ಅಂದ್ಬಿಟ್ಟು ಮಾಡಕ್ಕೆ ಸಾಂಗು ಅವಾಗ ಅಣ್ಣವ್ರು ಮಾಡಿದ್ರು ಅದೇ ಸಾಂಗ್ನ ನಾವು ಯುವತಿವ್ರಿಗೂ ಆಚರಿಸಿದೀವಿ ಅದರಲ್ಲೂ ಒಂದು ಟೈಟಲ್ ಬಂದಿದೆ ಅಂದರೆ ತುಂಬ ಒಂದು ವಿಶೇಷ ಟೈಟಲ್ಲು ಆ ಟೈಟಲ್ ಇಟ್ಕೊಂಡು ಇವತ್ತು ನಮ್ಮ ಮಡೆಯೂರು ಮನೋರು ಸಿನಿಮಾ ಮಾಡಿದ್ದಾರೆ ಏನ್ ಗೊತ್ತಾ ಖುಷಿ ಅವರು ನಮ್ಮ ಜೊತೆ ಕಾಮಿಡಿ ಕಲಾವಿ ಮಾಡಬೇಕಾದ್ರೆ ನಾವು ಈವೆಂಟ್ಗೆಲ್ಲ ಹೋಗಬೇಕಾದ್ರೆ ಈ ತರ ಎಲ್ಲ ಇದ್ದು ಜೊತೆ ತುಂಬಾ ಕಷ್ಟ ವ್ಯಕ್ತಿ ಇವತ್ತು ಹೀರೋ ಆಗಿ ಮಾಡಿರೋದು ತುಂಬಾ ತುಂಬಾ ಖುಷಿ ಆಗ್ತಿದೆ ನಮಗೆಲ್ಲ ಒಂದ್ರೆ ಹೆಮ್ಮೆ ತರ ಆಗ್ತಿದೆ ಅಷ್ಟು ದೊಡ್ಡ ಕಟೌಟ್ ಬಿದ್ದಿದೆ ಇಲ್ಲಿ ಆಚೆ ಕಡೆ ನಮ್ಮ ಜೊತೆ ಓಡಾಡ್ಕೊಂಡಿದ್ದು ಅಣ್ಣ ಇವತ್ತು ನೋಡಿದ್ರೆ ಈ ತರ ಕಟೌಟ್ ತುಂಬಾ ಖುಷಿ ಆಗ್ತದೆ ಒಳ್ಳೇದಾಗ್ಲಿ ಅವರಿಗೆ ಅಂತ ಕೇಳ್ಕೊಂಡೆ